ಎಲ್ಲರಿಗೂ ನಮಸ್ಕಾರ, ನಾನು Shruti. Welcome back to my another vlog. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಮಧ್ಯೆ ಎಲ್ಲೂ ವೀಡಿಯೋಸ್ನ ಸ್ಕಿಪ್ ಮಾಡದೆ ನನ್ನ ವೀಡಿಯೋಸ್ನ ನೋಡಿ. ಈ ಒಂದು ವಿಡಿಯೋ ನಿಮಗೆ ಕೂಡ ಒಂದು ಮೋಟಿವೇಶನ್ ಆಗ್ಬೋದು ಅಂತ ಅನ್ಕೋತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತು ಗಮ್ಯಂಗೆ ಡ್ಯಾನ್ಸ್ ಸ್ಟೇಜ್ ಪ್ರೋಗ್ರಾಮ್ ಇದೆ ಭರತನಾಟ್ಯದ್ದು. ಸೊ ಹಾಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಇವತ್ತಿನ ತಿಂಡಿಗೆ ನಾನು ಬಿಸಿಬೇಳೆ ಭಾತನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಸಾಲಾನ ಹುರಿದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಆ ಮಸಾಲಾಗೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಖಾರಕ್ಕೆ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ನಾಲ್ಕರಿಂದ ಐದು ಲವಂಗ, ಎರಡು ಏಲಕ್ಕಿ, ಹಾಗೆ ಒಂದು ಇಂಚಷ್ಟು ಚಕ್ಕೆ, ಧನಿಯಾ ಕಾಳು, ಹಾಗೆ ಗಸಗಸೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಇದಿಷ್ಟೂ ಮಸಾಲಾನ ಹುರ್ಕೊಳ್ಳೋಕ್ಕೆ ತೊಗೊಂಡಿದ್ದೀನಿ. ನಂತರ ನಾನಿಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಲವಂಗ, ಚಕ್ಕೆ, ಹಾಗೆ ಏಲಕ್ಕಿ, ಕಾಳುಮೆಣಸು, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಧನಿಯಾ ಕಾಳನ್ನ ಹಾಕ್ಕೊಂಡು ಡ್ರೈ ರೋಸ್ಟ್ನ ಮಾಡ್ಕೋತೀನಿ ಸ್ವಲ್ಪ ಘಮ ಬರೋವರೆಗೂ. ನಂತರ ನಾವು ತೊಗೊಂಡಿರುವಂಥ ಕರಿಬೇವು ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾರಕ್ಕೆ ಏನು ತೊಗೊಂಡಿರ್ತೀವಿ ಅದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು. ಫ್ಲೇಮ್ನ ಆಫ್ ಮಾಡಿ ಒಣ ಕೊಬ್ಬರಿ ತುರಿ ಸ್ವಲ್ಪ ಅರಶಿನ ಪುಡಿ ಹಾಕಿ ಆರೋವರೆಗೂ ವೆಯ್ಟ್ ಮಾಡಿ ಪೌಡರ್ನ ರೆಡಿ ಮಾಡ್ಕೊಳ್ಳೋದು. ನಾನಿಲ್ಲಿ ಮೊದಲನೇ ಬೇಳೆ ಹಾಕಿ ತರಕಾರಿ ಎಲ್ಲ ಕೂಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಮತ್ತೆ ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ತುಪ್ಪ ಆಯಿಲ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಸಾಸಿವೆ, ಜೀರಿಗೆ, ಹಾಗೆ ಒಂದು ಒಂದೆರಡು ಒಣಮೆಣ್ಸಿನ್ಕಾಯಿ, ಕರಿಬೇವು, ಹಾಗೆ ಹೆಚ್ಚಿಟ್ಕೊಂಡಿರೋವಂಥ ಆನಿಯನ್ನ ಹಾಕ್ಕೊಂಡು ಒಂದೇ ಒಂದು ಟೊಮೊಟೊ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದು ಕಂಪ್ಲೀಟಾಗಿ ಫ್ರೈ ಆದ ನಂತರ ನಾವು ಹುಣಸೆ ಹುಳಿ ಏನಿದೆಯಲ್ಲ ಅದು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುಳಿಗೆ ತಕ್ಕಷ್ಟು ಮೀನ್ಸ್ ಬಿಸಿಬೇಳೆಬಾತಿಗೆ ಸ್ವಲ್ಪ ಹುಳಿ ಮತ್ತು ಬೆಲ್ಲ, ಖಾರ ಎಲ್ಲ ಸೇರಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಒಂದು ಸ್ವಲ್ಪ ಒಣಕೊಬ್ಬರಿ ತುರಿ ಮತ್ತು ನಾವು ಮಾಡಿ ಮಾಡಿಟ್ಕೊಂಡಿರೋಂಥ ಬಿಸಿಬೇಳೆಬಾತ್ ಪೌಡರ್ನ ಸೇರಿಸ್ಕೊಂಡು ರುಚಿಗೆ ಸ್ವಲ್ಪ ಬೆಲ್ಲ ಕೂಡ ಸೇರಿಸ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋತೀನಿ. ಕಂಪ್ಲೀಟಾಗಿ ಅದು ಕುದ್ದಾದ ನಂತರ ನಾವು ಬೇಯಿಸಿಟ್ಕೊಂಡಿರೋವಂಥ ಅನ್ನದ ಮಿಕ್ಸ್ಚರ್ ಏನಿದೆ ಅದಕ್ಕೆ ನಾವಿಲ್ಲಿ ಕುದಿಸ್ಕೊಂಡಿರೋವಂಥ ಮಸಾಲಾನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕು.
ಇದೇ ಟೈಮಲ್ಲಿ ಉಪ್ಪು ಖಾರ ಚೆಕ್ ಮಾಡಿ, ಮಸಾಲ ಕಡಿಮೆ ಅನಿಸಿದ್ರೆ ಪೌಡರ್ನ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ, ಉಪ್ಪು ಕಡಿಮೆ ಅನಿಸಿದ್ರೆ ಸೇರಿಸ್ಕೋಬೋದು. ಹಾಗೆ ಹಾಗೆ ಹೆಚ್ಚಿಟ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಗಾರ್ನಿಷ್ಗೆ ಸೇರಿಸ್ಕೊಂಡು ಫ್ಲೇಮ್ನ ಆಫ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರೋವಂಥ ಬಿಸಿಬೇಳೆಬಾತ್ ರೆಡಿನೇ ಆಗೋಗುತ್ತೆ. ಇದನ್ನು ಬಿಸಿ ಇರುವಾಗಲೇ ಸರ್ವ್ ಮಾಡಿ ಮೇಲಿಂದ ಖಾರ ಬೂಂದಿನ ಹಾಕಿ ಕೊಟ್ಟರೆ ತುಂಬಾ ರುಚಿಯಾಗಿರುತ್ತೆ. ಎಸ್ಪೆಷಲಿ ಪೌಡರ್ ಹುರಿದು ಮಾಡಿರೋದು ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಬಂದಿತ್ತು. ಟಿಫನ್ ಎಲ್ಲ ಮುಗಿಸ್ಕೊಂಡು ನಂತರ ಗಮ್ಯನ್ ಭರತನಾಟ್ಯ ಪ್ರೋಗ್ರಾಮ್ಗೆ ನಾನು ಆರ್ನಮೆಂಟ್ಸ್ ಎಲ್ಲ ಟೂ ಡೇಸ್ ಮುಂಚೆನೇ ತೆಗ್ದು ಎಲ್ಲ ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಮೇಕಪ್ ಮಾಡೋ ಟೈಮಲ್ಲಿ ಆ ಕಡೆ ಒಂದು ಈ ಕಡೆ ಒಂದು ಬಿದ್ದೋಗ್ಬಿಡುತ್ತೆ, ಸಿಗಲ್ಲ ಅಂತ ಹೇಳ್ಬಿಟ್ಟು ಒಂದು ಟೇಬಲ್ ಮೇಲೆ ಒಂದು ಬಟ್ಟೆನ ಹಾಸ್ಕೊಂಡು ಎಲ್ಲದನ್ನು ನೀಟಾಗಿ ಜೋಡಿಸ್ಕೊಂಡೆ. ಅದೇ ಥರ ಮೇಕಪ್ಪಿಗೆ ನಮಗೆ ಬೇಕಾಗುವಂಥ ಕೆಲವೊಂದು ಪ್ರಾಡಕ್ಟ್ಸು, ಭರತನಾಟ್ಯ ಮೇಕಪ್ಪಿಗೆ ಪ್ಯಾನ್ ಕೇಕ್ ಅಂತ ಉಪಯೋಗಿಸ್ತಾರೆ ಫೌಂಡೇಶನು, ಸೊ ಅದನ್ನು ನಾನು ತೊಗೊಂಬಂದಿದ್ದೆ. ಹಾಗೆಯೇ ಅದಕ್ಕೆ ಬೇಕಾಗುವಂಥ ಕಾಂಪ್ಯಾಕ್ಟ್ ಪೌಡರ್ ಅಥವಾ ಲೂಸ್ ಪೌಡರ್ ಅಂತ ಏನು ಹೇಳ್ತೀವಿ ಅದು ಕೂಡ ಇಟ್ಕೊಂಡಿದ್ದೀನಿ. ನಂತರ ಬಿಂದಿ, ಹಾಗೆ ಲಿಪ್ ಲೈನರು, I ಲೈನರ್ಸು, ಹಾಗೆ ವಾಟರ್ ಲೈನ್ ಬರೆಯೋದಕ್ಕೆ ಒಂದು ಕಾಜಲು, ನಂತರ ಲಿಪ್ಸ್ಟಿಕ್ಕು ನಾನಿಲ್ಲಿ ಮಾಮಾ ಅರ್ಥವ್ರದ್ದು ಉಪಯೋಗಿಸ್ಕೊತಾ ಇದ್ದೀನಿ, ತುಂಬ ಹೊತ್ತಿರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಚೀಕ್ ರೋಸು, ನಂತರ ಇಲ್ಲಿ ಐಬ್ರೋ ಶೇಪ್ಸ್ ಬರೆಯೋದಕ್ಕೆ ಐಬ್ರೋ ಪೆನ್ಸಿಲ್ನ ತೊಗೊಂಡಿದ್ದೀನಿ. ನಂತರ ಇಲ್ಲಿ I shades, ಅಂದರೆ ಚೀಕ್ ರೋಸ್ನ ಅಪ್ಲೈ ಮಾಡಿದಾದಮೇಲೆ ಸ್ವಲ್ಪ ಗೋಲ್ಡು ಮೇಲೆ I ಶೇಡ್ಸ್ಗೆ ಆ್ಯಡ್ ಮಾಡೋಣ ಅಂತ ಅದೊಂದು ತೊಗೊಂಡಿದ್ದೀನಿ. ನಂತರ ಇಲ್ಲಿ ಚಟ್ಪಟ್ ಕ್ಲಿಪ್ಸು, ಹಾಗೆ ಇಲ್ಲಿ ನಾನು ಫೌಂಡೇಶನ್ ಉಪಯೋಗಿಸೋದಕ್ಕೂ ಮುಂಚೆ ಮಾಯ್ಶ್ಚರೈಸರ್ನ ಹಚ್ತೀನಲ್ವ, ಸೊ ಹಾಗಾಗಿ ಮಾಯ್ಶ್ಚರೈಸರ್ ಇಟ್ಕೊಂಡಿದ್ದೀನಿ. ಹಾಗೆ ಸ್ಟ್ ಬಿಂದಿ ಕೆಳಗಡೆ ಇಡೋದಕ್ಕೆ ಮತ್ತು ಒಂದು ವೈಟು ಐಟೆಕ್ಸ್ ಟ್ಯೂಬು, ಜೊತೆಗೆ ಇದು ಫಾಸ್ಟ್ ಕೋನು, ಮತ್ತು ಇಲ್ಲಿ ವೈಟ್ ಐಟೆಕ್ಸ್ ಇಡೋದಕ್ಕೆ ಬಡ್ಸ್ನ ಯೂಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಅದೊಂದು ತೊಗೊಂಡಿದ್ದೀನಿ. ಈಗ ನಂತರ ನಾವು ಇಲ್ಲಿ ಗಮ್ಯಂಗೆ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಅತ್ತೆಗೆ ನಾನು ಮಾಡಿಕೊಡಿ, ನಾನು ಮೇಕಪ್ನ ಮಾಡ್ತೀನಿ ಅಂತ ಅಂದೆ.
ಹೇರ್ ಸ್ಟೈಲ್ಸ್ ಎಲ್ಲ
ಸೊ ಹಾಗಾಗಿ ಅವರು ಜಡೆ ಎಲ್ಲ ಹಾಕಿ ರೆಡಿ ಮಾಡಿ ಕೊಟ್ಟರು. ನಂತರ ನಾನಿಲ್ಲಿ ಮೇಕಪ್ನ ಶುರು ಮಾಡಿಕೊಂಡೆ. ಮೇಕಪ್ ಬಂದು ಅವರಿಗೆ ಫೌಂಡೇಶನು ಪ್ಯಾನ್ ಕೇಕ್ ಅಂತಲೇ ಸಿಗುತ್ತೆ ಭರತನಾಟ್ಯ ಮಾಡೋರಿಗೆ ಮೇಕಪ್ಗೆ. ಸೊ ಅದನ್ನು ಉಪಯೋಗಿಸ್ಕೊಂಡ್ರೆ ಮೇಕಪ್ ತುಂಬ ಚೆನ್ನಾಗಿ ಬರುತ್ತೆ. ಅದೇ ನೀವು ಫ್ಯಾನ್ಸಿ ಸ್ಟೋರಲ್ಲಿ ಕೇಳಿದ್ರು ಕೊಡ್ತಾರೆ, ಪ್ಯಾನ್ ಕೇಕ್ ಅಂತ ಕೇಳಿ ಸಿಗತ್ತೆ. ಅದರಲ್ಲಿ ನಿಮ್ಮ ಮಕ್ಕಳ ಸ್ಕಿನ್ ಟೋನಿಗೆ ತಕ್ಕಂತೆ ನೀವು ತೊಗೋಬೋದು. ಸೊ ಕಂಪ್ಲೀಟಾಗಿ ನಾನು ಕೂಡ ಎಲ್ಲ ರೆಡಿ ಮಾಡಿ ನೋಡಿ ಈ ಥರ ಬಂದಿತ್ತು ಫಿನಿಶಿಂಗು. ಭರತನಾಟ್ಯ ಮೇಕಪ್ ಮಾಡುವಾಗ ಸ್ವಲ್ಪ ಬೂದಿ ಬೂದಿ ಅನಿಸುತ್ತೆ, ತುಂಬ ಓವರ್ ಅಂತ ಅನಿಸುತ್ತೆ. ಬಟ್ ಸ್ವಲ್ಪ ಡ್ರೈ ಆಗಕ್ಕೆ ಬಿಡಬೇಕು ಎಲ್ಲ ಸ್ಟೆಪ್ಪಲ್ಲೂ. ಕಂಪ್ಲೀಟಾಗಿ ರೆಡಿ ಆದಮೇಲೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಬಂದು ಕುವೆಂಪು ರಂಗಮಂದಿರ ಅಂತ ಹೇಳ್ಬಿಟ್ಟು, ಸೊ ಇಲ್ಲಿ ಭರತನಾಟ್ಯ ಪ್ರೋಗ್ರಾಮು ಇತ್ತು. ಸೊ ಹಾಗಾಗಿ ನಾವು ಸಂಜೆ ಫೋರ್ ಓ ಕ್ಲಾಕ್ ಅಂತ ಅಂದಿದ್ದರಿಂದ ಫೋರ್ ಓ ಕ್ಲಾಕ್ ಅಷ್ಟರೊಳಗೆ ಬಂದ್ವಿ. ಬಟ್ ಹೋಗೋ ಟೈಮಲ್ಲಿ ವೀಡಿಯೋ ಮಾಡ್ಕೊಳಕ್ಕೆ ನಂಗೆ ಆಗಲಿಲ್ಲ, ಯಾಕಂದರೆ ರಂಗಮಂದಿರಕ್ಕೆ ಬರೋ ಅಷ್ಟರೊಳಗೆ ತುಂಬ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ನಾವು ಪ್ರೋಗ್ರಾಮ್ ಮುಗಿಸಾದ ನಂತರ ನಾನು ಈ ಒಂದು ವೀಡಿಯೋನ ಮಾಡಿಕೊಂಡು ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ.
ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು.
ಸೊ ಕಂಪ್ಲೀಟಾಗಿ ನಾವು ಫೋರ್ ತರ್ಟಿಗೆ ಹೋದ್ವಿ. ಇಲ್ಲಿ ಪೇರೆಂಟ್ಸಿಗೆ ಸನ್ಮಾನ ಇತ್ತು. ಅಂದರೆ ಫಸ್ಟ್ ನಾವು ಜಾಯಿನ್ ಮಾಡಿರ್ತೀವಲ್ವ, ಸೊ ಫಸ್ಟ್ ಇಯರು ನಾವು ಮಕ್ಕಳಿಗೆ ಆ ಒಂದು ಕಲೆನ ಗುರುತಿಸಿ ನಾವು ಮಕ್ಕಳಿಗೆ ಕಳಿಸ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಆ ಸ್ಟೇಜ್ ಮೇಲೆ ಪೇರೆಂಟ್ಸಿಗೆ ಸನ್ಮಾನ ಕೂಡ ಮಾಡಿದ್ದಾರೆ.
ಗಮ್ಯ ತಂದೆ ಪೃಥ್ವಿ
S H, ತಾಯಿ ಶ್ರುತಿ ಕೆ. ಗಮ್ಯಾರವರು ಒಂದನೇ ತರಗತಿ, ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಓದುತ್ತಿದ್ದಾರೆ.
ಈ ಒಂದು ಮೊಮೆಂಟ್ ಇದೆಯಲ್ಲ, ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ನನ್ನ ಮಗಳಿಗೆ ಭರತನಾಟ್ಯ ಅಂದರೆ ತುಂಬಾ ಇಷ್ಟ. ಅವಳು ಸಣ್ಣವಳಿದ್ದಾಗಿಂದನೂ ಕೂಡ ಟಿ ವಿಲಿ ಯಾವುದೇ ಡ್ಯಾನ್ಸ್ ಬಂದ್ರೂ ಹಾಕ್ಕೊಂಡು ತನ್ನ ಪಾಡಿಗೆ ತಾನು ಡ್ಯಾನ್ಸ್ ಮಾಡ್ತಾಯಿದ್ಲು. ಬಟ್ ನಮಗೆ ಮೇಯ್ನಾಗಿ ಅನಿಸಿದ್ದು ವೆಸ್ಟರ್ನಿಗೆ ಹಾಕಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಕ್ಲಾಸಿಕ್ ಕಲ್ತೋರಿಗೆ ವೆಸ್ಟರ್ನ್ ಬರುತ್ತೆ ಡ್ಯಾನ್ಸು, ಅದೇ ವೆಸ್ಟರ್ನ್ ಕಲ್ತೋರಿಗೆ ಕ್ಲಾಸಿಕ್ ಬರಲ್ಲ. ಕ್ಲಾಸಿಕ್ ಡ್ಯಾನ್ಸ್ ಬಂದು ಅವ್ರ ಫ್ಯೂಚರಲ್ಲಿ ತುಂಬಾ ಒಳ್ಳೆಯದಾಗತ್ತೆ. Means S S L C ಲೆವೆಲಲ್ಲಿ ಏನು ಅವರಿಗೆ ಮಾರ್ಕ್ಸ್ ಕಾರ್ಡ್ ಬರುತ್ತೆ, ಅದೇ ರೀತಿ ಅವರಿಗೆ ಬರುತ್ತೆ. ಸೊ ಯಾವಾಗಲೂ ತಂದೆ ತಾಯಿಯಿಂದ ಮಕ್ಕಳು ಗುರ್ತಿಸ್ಕೊಳ್ಳೋದಲ್ಲ, ಮಕ್ಕಳಿಂದ ತಂದೆ ತಾಯಿ ಗುರ್ತಿಸ್ಕೋಬೇಕಂತೆ. ಸೊ ಆ ರೀತಿ ಮಕ್ಕಳು ಸಾಧನೆ ಮಾಡಬೇಕು ಅಂತ ಅಂತಾರೆ. ಸೊ ಅದನ್ನು ಕೂಡ ನಾನು ನಂಬ್ತೀನಿ. ಮಕ್ಕಳನ್ನ ನಾವು ಒಂದು ಬ್ರೈಟ್ ಫ್ಯೂಚರ್ಗೆ ತೊಗೊಂಡೋಗೋದು ಪೇರೆಂಟ್ಸ್ ಕ ಒಂದು ಜವಾಬ್ದಾರಿ ಆಗಿರುತ್ತೆ. ಅದನ್ನು ಉಳಿಸ್ಕೊಳ್ಳೋದು ಕೂಡ ಮಕ್ಕಳ ಜವಾಬ್ದಾರಿ ಆಗಿರುತ್ತೆ. ಸೊ ಏನೇ ಆದರೂ ಕೂಡ ಮಕ್ಕಳು ಫ್ಯೂಚರಿಗೆ ಪೇರೆಂಟ್ಸು ಸ್ಟ್ರಗಲ್ ಮಾಡಲೇಬೇಕಾಗತ್ತೆ. ಸೊ ನನ್ನ ಮಗಳ ಈ ಒಂದು ಸ್ಟೇಜಲ್ಲಿ ಮಾಡಿರುವಂಥ ಒಂದು ಪುಟ್ಟ ಪುಟ್ಟ ಹೆಜ್ಜೆಗೆ ನಿಮ್ಮ ಬ್ಲೆಸ್ಸಿಂಗ್ಸ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಇವರು ಬಂದು ಚೈತ್ರಾ ಕಾರ್ತಿಕ್ ಅಂತ ಹೇಳ್ಬಿಟ್ಟು, ಇವರು ನಮ್ಮ ಮಗಳಿಗೆ ಡ್ಯಾನ್ಸ್ ಹೇಳ್ಕೊಡೋವಂಥ ಟೀಚರು. ತುಂಬಾ ಚೆನ್ನಾಗಿ ಸ್ಟೇಜ್ ಪರ್ಫಾರ್ಮೆನ್ಸ್ನ ಮಾಡಿದ್ರು. ಇದೇ ಫಸ್ಟ್ ಟೈಮ್ ನಾನು ಅವ್ರದ್ದು ಸ್ಟೇಜಲ್ಲಿ ನೋಡಿದ್ದು. ಪ್ರೋಗ್ರಾಮು ತುಂಬಾ ಚೆನ್ನಾಗಿ ಬಂತು. ಅಲ್ಟಿಮೇಟ್ ಸ್ಟೆಪ್ಸ್ ಅಂತ ಹೇಳ್ಬೋದು. ಭರತನಾಟ್ಯ ನೋಡೋದಕ್ಕೆ ಏನೋ ಒಂಥರ ಖುಷಿ. ಯಾರೇ ಆದರೂ ಒಂದು ಪ್ರೋಗ್ರಾಮಿಗೆ ಕರೆದ್ರೆ ಮಿಸ್ ಮಾಡ್ದಲೇ ಈ ಒಂದು ಪ್ರೋಗ್ರಾಮ್ಸ್ಗಳನ್ನ ಅಟೆಂಡ್ ಮಾಡಿ. ಭರತನಾಟ್ಯ ಪ್ರೋಗ್ರಾಮ್ಗಳು ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ, ಮನಸ್ಸಿಗೆ ಮುದ ಕೊಡುತ್ತೆ, ಖುಷಿ ಕೊಡುತ್ತೆ. ಏನೋ ಒಂಥರ ಫೀಲಿಂಗ್ಸು. ನಾರ್ಮಲ್ ಡ್ಯಾನ್ಸಿಗಿಂತ ಕ್ಲಾಸಿಕ್ ಡ್ಯಾನ್ಸ್ ನೋಡೋದಕ್ಕೆ ಚಂದ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching.